ಇದು ದೇಶವೇ ಆಕ್ರೋಶದಿಂದ ಕುದಿಯುವ ಘಟನೆ. ಪ್ರಧಾನಿ ಸುರಕ್ಷತೆಯನ್ನೇ ಮುರಿಯಿತು ಪಂಜಾಬ್ ಕಾಂಗ್ರೆಸ್ ಸರ್ಕಾರ. ಮೋದಿ ವಾಹನ ಬೆಂಗಾವಲು ಪಡೆ ಸಮೇತ ಮೇಲ್ಸೇತುವೆ ಮೇಲೆ ನಿಲ್ಲುವಂತೆ ಮಾಡಿತು ಭದ್ರತಾ ಲೋಪ. ಪಂಜಾಬ್ ಮುಖ್ಯಮಂತ್ರಿ ಸಮಸ್ಯೆ ಪರಿಹಾರಕ್ಕೆ ಮಾತಿಗೆ ಸಿಗಲಿಲ್ಲ. ಯೂತ್ ಕಾಂಗ್ರೆಸ್ನ ಶ್ರೀನಿವಾಸ್ ಪ್ರಧಾನಿ ಸ್ಥಿತಿ ಗೇಲಿ ಮಾಡಿ ಟ್ವೀಟ್ ಮಾಡಿ ವಿಕೃತಿ ಮೆರೆದ್ರು. ಪ್ರಧಾನಿ ಸಾಗುವ ಹಾದಿಯ ಸುರಕ್ಷತೆ ಅತಿ ಪ್ರಮುಖ. ಹೀಗಿರುವಾಗ ಪ್ರಧಾನಿ ಬರುವ ಹಾದಿ ಪ್ರತಿಭಟನಾಕಾರರಿಗೆ ತಿಳಿದಿದ್ದು ಹೇಗೆ? ಅವರು ಅಲ್ಲಿ ತಲುಪಿದ್ದು ಹೇಗೆ? ಇದು ಪಂಜಾಬ್ ಕಾಂಗ್ರೆಸ್ ಸರ್ಕಾರದ ಷಡ್ಯಂತ್ರವೇ? ಇಂದಿರಾ ಗಾಂಧಿಯನ್ನು ಕೊಂದ ಖಲಿಸ್ತಾನಿಗಳ ಜತೆ ಸೇರಿ ಪ್ರಧಾನಿಯ ಪ್ರಾಣಕ್ಕೆ ಸಂಚಕಾರ ಒಡ್ಡಿದವೆ ಕೈಪಾಳೆಯದ ಶಕ್ತಿಗಳು? ಎದ್ದಿವೆ ಪ್ರಶ್ನೆಗಳು. ದೇಶಾದ್ಯಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಎದ್ದಿದೆ ಟೀಕೆ. ಪಾಕಿಸ್ತಾನ ಗಡಿಯಿಂದ 10 ಕಿಲೋಮೀಟರ್ ದೂರದಲ್ಲಿ ಪ್ರಧಾನಿ ಭದ್ರತೆಗೆ ಕ್ರಮ ಕೈಗೊಳ್ಳದ್ದು ಅಕ್ಷಮ್ಯ ಅಂದಿದ್ದಾರೆ ಮಾಜಿ ಮುಖ್ಯಮಂತ್ರಿ ಅಮರಿಂದರ್ ಸಿಂಗ್. ಕರ್ನಾಟಕ ಮುಖ್ಯಮಂತ್ರಿ ಬೊಮ್ಮಾಯಿ, ಸಚಿವ ನಿತಿನ್ ಗಡ್ಕರಿ, ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ ಸೇರಿದಂತೆ ಹಲವರು ಭದ್ರತಾ ಲೋಪವನ್ನು ಟೀಕಿಸಿದ್ದಾರೆ.
आदरणीय प्रधानमंत्री जी के पंजाब दौरे के दौरान आज उनकी सुरक्षा के साथ जो खिलवाड़ पंजाब की सरकार के संरक्षण में आज पंजाब के अंदर हुआ है, वह पंजाब के अंदर व्याप्त अराजकता और दुर्व्यवस्था का एक जीता जागता उदाहरण है। कांग्रेस शासित पंजाब की सरकार को देश की जनता से इस बात के लिए माफी मांगनी चाहिए।
ಮೋದಿ ಮೇಲಿನ ಕಾಂಗ್ರೆಸ್ ದ್ವೇಷ ದೇಶದ ಪ್ರಧಾನಿ ಹುದ್ದೆಗೆ ಹಾನಿ ಮಾಡುವ ಮಟ್ಟಕ್ಕೆ ಬಂತೆ? ಇದು ಈಗ ಉಳಿದಿರೋ ಪ್ರಶ್ನೆ.